ಈಚೆಗೆ ನೋಡಿದಂಥ ನೀವು ಬಂದಾದ್ಮೇಲೆ ರೀಸೆಂಟ್ ಇಶ್ಯೂನಲ್ಲಿ ಕೆಲವೊಬ್ಬರು ಏನು ಹೇಳ್ತಾರೆ, ಸಂಗೀತ ಅವ್ರದ್ದು ಪೇಯ್ಡ್ ಪ್ರಮೋಷನ್ ಆಚೆಗಡೆ ಅಂತ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರು, ಬಹುಶಃ ಸಾಮಾನ್ಯ ಜನರಿಗೂ ಹಂಗೆ ಅನ್ಸೋಕೆ ಶುರುವಾಗಿದೆ. ಈ ನಿಟ್ಟಿನಲ್ಲಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಸರ್?
ಸಿ, ನನಗೆ ನಿಜ ಹೇಳ್ತಾ ಇದ್ದೀನಿ ನಾನು, ಅದಕ್ಕೆ ಕಾಂಟ್ರವರ್ಸಿ ಏನೋ ಮಾತು ಹೇಳೋಕ್ಕಂತ ಇಷ್ಟ ಇಲ್ಲ. ಬಟ್ ಪೇಯ್ಡ್ ಪ್ರಮೋಷನ್ಸ್ ಅಂತ ಬಂದಾಗ ಓವರ್ ಆಲ್ ಹೊರಗಡೆಯಿಂದ ಹೋಗ್ಬೇಕಾದ್ರೇ ಒಂದಿಷ್ಟು ಜನರಿಗೆ ಹೇಳಿ ಪೇ ಮಾಡಿ ಅಥವಾ ಇನ್ನೆಲ್ಲ ಮಾಡಿ ಹೋಗ್ಬೇಕಾಗತ್ತಂತೆ. ನನ್ಗೆ ಗೊತ್ತಿಲ್ಲ, because I have not done paid promotion. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಬಟ್ ಸಂಗೀತ ಅವ್ರಿಗೆ ಸ್- ಈಗ ಸಿಗುವಂಥ ಒಂದು ಸಪೋರ್ಟ್ ನೋಡಿದರೆ, just paid promotion may be ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಇದ್ರೂ ಈ ರೇಂಜ್ಗೆ ಬರಲ್ಲ. ಈ ರೇಂಜ್ಗೆ ಬರುವಂಥ ಇದು multiply multiply divide multiply multiply ಆಗೋ ಥರ ಇದೆ. ಸೊ ಜನರು ಇಷ್ಟಪಟ್ಟಿದ್ದಾರೆ. Over all journey and half way ನಂತರ ಆ, ಸಂಗೀತ ಆಡಿದಂಥ ರೀತಿ ಆಗಲಿ, ಆ ಒಂದು ಫೈಟಿಂಗ್ ಸ್ಪಿರಿಟ್ ಆಗಲಿ, ಅವರ ಒಂದು ಆ್ಯಟಿಟ್ಯೂಡ್ ಆಗಲಿ, ಅದನ್ನ ಇಷ್ಟಪಟ್ಟು ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಪೇಡ್
ಸೊ ಇನ್ನೊಂದು ಆರೋಪ ಏನಂತ ಅಂದ್ರೆ, ಪ್ರತಾಪ್ ಅವರು ಅಂದ್ರೆ ಅವ್ರೇನೋ ಆಚೆ ಒಂದು ಹೆಲ್ತ್ ಇಶ್ಯೂಯಿಂದ ಆಚೆ ಬಂದಾದ್ಮೇಲೆ ಪ್ರತಾಪ್ ಅವ್ರನ್ನ ತಮ್ಮ ತಮ್ಮ ಅಂತ ಜಾಸ್ತಿ ಪ್ರೀತಿ ಮಾಡಿದ್ದಾರೆ.
ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಅವರ ಇರೋ ಬೆಂಬಲ ನೋಡಿ, ಅವರ ವೋಟಿಂಗ್, ಅವ್ರು ಇಷ್ಟು ದಿವಸ ಸೇವ್ ಆಗಿರೋದು ನೋಡಿ, ಮುಂಚೆ ಅಷ್ಟು ಅವಿನಾಭಾವ ಸಂಬಂಧ ಇರಲಿಲ್ಲ ಅಂತ ಅಂತ ಆರೋಪ ಇದೆ.
ಹ್ಞೂ
ಅದಕ್ಕೇನು ಉತ್ತರ ಕೊಡ್ತಾರೆ? ನಿಮ್ಗೆ ಅನ್ನಿಸ್ತಾ ನಿಮ್ಗೆ ಅವ್ರ ಜೊತೆ ಇದ್ದಾಗ?
ಸಿ, ನಾನು ನೀವು ಹೇಳ್ದಂಥ ಭಾಗ ಆವಾಗ ನಾನು ಅಲ್ಲೇ ಇದ್ದೆ, ಒಳಗಡೆನೇ ಇದ್ದೆ.
ಹ್ಮ್.
ಆ ಒಂದು ಇನ್ಸಿಡೆಂಟ್ ಆದಾಗಲೂ, ಆ ಕಣ್ಣಿನ ಒಂದು ನೀರು ಎರಚೋ ಟಾಸ್ಕಲ್ಲಿ ಅವ್ರಿಗಿಬ್ರಿಗೂ ಏಟಾದಾಗ, ಹೊರಗಡೆ ಹೋದಾಗ, ಆಸ್ಪತ್ರೆಗೆ ಹೋಗಿ ಒಳಗಡೆ ಬಂದಾಗಲೂ ನಾನು ಅಲ್ಲೇ ಇದ್ದೆ. ಆ ಇನ್ಸಿಡೆಂಟ್ ಆದ ಆದಾಗ ನಾನು ಬಿಗ್ ಬಾಸ್ ಒಳಗಡೆ ಇದ್ದಂಥ ನಾನು ಒಬ್ಬ ಕಂಟೆಸ್ಟೆಂಟ್. ಸೊ ನಾನಲ್ಲಿ ನೋಡಿದಂಥ ರೀತಿ ಏನಂದರೆ, ನನ್ಗನ್ಸಿದ್ದು ಸಂಗೀತ ಮತ್ತು ಪ್ರತಾಪ್ ಅವರಿಗೆ ಹೊರಗಡೆ ಹೋದಾಗ ತೀರಾ ನೋವಾಗಿತ್ತು. ನೋವು ಅಂದರೆ ಖಾಲಿ ಒಂದು ಏಟಿಂದಂತಲ್ಲ, ಮನಸ್ಸಿಂದ ತುಂಬಾ ನೋವಾಗಿತ್ತು. ಯಾಕೆಂದರೆ ಅವರು ಆ ಒಂದು ಹೇಟ್ರೇಡಿಂದ ಮಾಡಿದಂಥ ಒಂದು ಸ- ಇದಂತ ಕಾಣಿಸ್ತು ಅವ್ರಿಗೆ, ಅವ್ರಿಗೂ ಹಂಗೆ ಅನಿಸ್ತು. ಸೊ ಒಳಗಡೆ ಬರಬೇಕಾದ್ರೆ ನನಗೆ ನಾನು ನೋಡಿದ ಪ್ರಕಾರ ಸಂಗೀತ ಮತ್ತು ಪ್ರತಾಪ್ ಅವರು ಒಂದು ಡಿಸ್ ಡಿಸಿಷನ್ ತಗೊಂಡ್ರು ಇಬ್ಬರು, ನಾವು ಈ ಥರ ಒಂದು ಈ ರೇಂಜ್ಗೆ ಟಾರ್ಗೆಟ್ ಮಾಡಿ ಈ ರೇಂಜ್ಗೆ ನನ್ನ ಪುಷ್ ಮಾಡ್ತಾರೆ ಅಂದರೆ ಒಟ್ಟಿಗೆದ್ದು ಸಾಧಿಸ್ ಸಾಧಿಸಿ ನಾವು ಏನಾದರೂ ಉತ್ತರ ಕೊಡಬೇಕು ಅಂತ ಒಂದು ಅವರಿಗೆ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ನಂಗೆ ಅನಿಸ್ತು. ಸೊ ಅಲ್ಲಿ ಸಂಗೀತ ಅವರು ಪ್ರತಾಪ್ನ ಯೂಸ್ ಮಾಡ್ಕೊಂಡಿದ್ದು ಅಥವಾ ಪ್ರತಾಪ್ ಸಂಗೀತನ ಯೂಸ್ ಮಾಡ್ಕೊಂಡಿದ್ದು ಅಂತ ನನಗೆಲ್ಲೂ ನನ್ಗೆ ಕಾಣಿಸಿಲ್ಲ. ಸೊ ಅವರು ಫೈಟಿಂಗಲ್ಲೇ ನಾವು ಮುಂದ್ಗಡೆ ಹೋಗೋಣ, ಯಾಕಂದರೆ ರೀಸೆಂಟಾಗಿ ಅವರು ತಿರ್ಗಾ ಅವ್ರಿಗೆ ಒಂದು ಮನಸ್ತಾಪ ಬಂತು, ಅವು ಅದರಲ್ಲೂ ಸ್ವಲ್ಪ ಸಾರ್ಟ್ ಮಾಡಿದ್ದಾರೆ. ಸೊ ಇಬ್ಬರು ಕೆ ಈಗ ನಾನು ಇದ್ರೂ ನಾನು ಇನ್ನೊಬ್ಬ ಎಲ್ಲಾದರೂ ಆಸ್ಪತ್ರೆ ಹೋಗ್ಬಿಟ್ಟು ಏನೋ ಒಂದು ಆ ಒಂದು ಆ ಮನ್ಸು ಮನಸ್ಸಲ್ಲಿ ನೋವಾಗಿದ್ದ ನೋವಾಗಿದ್ದಾಗ ಆ, ನಾವು ಹೋಗ್ಬಿಟ್ಟು ಒಟ್ಟಿಗೆ ಇರೋಣ, ನೋಡೋಣ ಏನು ಆಗತ್ತೆ ಅಂತ ಮುಂದೆ ಹೋಗೋಣ ಅಂತ ಡಿಸಿಷನ್ ತಗೊಳ್ಳೋದು ಸಹಜ. ಸೊ I think ಅದರಲ್ಲಿ ಎಲ್ಲೂ ತಪ್ಪು ಕಾಣಿಸಿಲ್ಲ ನನಗೆ.